ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಹಲೋ ಸರ್, ಇದು ಕ್ವಿಡ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ದೆ, ವೈಟ್ ಕಲರ್ದು.
ಹಲೋ, ಹೇಳಿ. ಹೌದು.
ಎಷ್ಟು ಮಾಡಲ್ ಇದು?
ಅದು ಎರಡ್ ಸಾವಿರದ ಇಪ್ಪತ್ತರ ಮಾಡಲು.
ಓನರ್ ಎಷ್ಟಾಗಿದ್ದಾರೆ?
Owner second owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ಫ್ರೆಶ್ ಇನ್ಶೂರೆನ್ಸ್ ಇದೆ.
ಹಾಂ.
ಪ್ರತಿ ಒಂದೆಲ್ಲ ಇದೆ.
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಆ, ಇದೆ, ಬಟ್ ಅದನ್ನ ನಾವು ಕ್ಲಿಯರ್ ಮಾಡಿ ಕೊಡ್ತೇವೆ.
ಹ್ಞೂ, ಕ್ಲಿಯರ್ ಮಾಡಿಕೊಡ್ತೀರಾ?
ಹೌದು.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಿದು?
ಗಾಡಿ ನಲ್ವತ್ತು ಸಾವಿರ ರನ್ನಿಂಗ್ ಆಗಿದೆ.
ಟೈರ್ಗಳನ್ನು?
ಟೈರ್ ಎಲ್ಲ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ. ಅದು ಇದರದೇ ಇದೆ, ಆ ಕಂಪ್ನಿದೇ ಇದೆ.
ಕಂಪ್ನಿದ? ಸ್ಟೆಪ್ನಿ?
ಸ್ಟೆಪ್ನಿ ಇಲ್ಲ, ಅದು ಸ್ಟೆಪ್ನಿ ಇದೆ, ಸ್ಟೆಪ್ನಿ ಇದೆ.
ಹಾಂ, ಸ್ಟೆಪ್ನಿ ಇದೆಯಾ?
ಇದೆ ಇದೆ, ಸ್ಟೆಪ್ನಿ ಇದೆ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಫ್ಯೂಚರ್ಸ್ ಅಲ್ಲಿ ಟಚ್ ಸ್ಕ್ರೀನ್ ಬರುತ್ತೆ, ರಿವರ್ಸ್ ಕ್ಯಾಮ್ರಾ ಬರುತ್ತೆ, ರಿವರ್ಸ್ ಸೆನ್ಸರ್ ಇದೆ.
ಹಾಂ ಹಾಂ ಹಾಂ
ಮುಂದ್ಗಡೆ ಎರಡು ಪವರ್ ಸ್ಟೇರಿಂಗ್ ಬರುತ್ತೆ.
ಹಾಂ.
Back side normal power steering, power window ಬರುತ್ತೆ.
ಇಲ್ಲ, power window, power windows.
ಹೌದು, ಪವರ್ ಸ್ಟೇರಿಂಗ್ ಇದೆ.
ಹಾಂ, ಪವರ್ ಸ್ಟೇರಿಂಗು, ಫ್ರಂಟು ಪವರ್ ವಿಂಡೋನಾ?
ಹೌದು.
System, A C?
System ಇದೆ, ಎ ಸಿ ಇದೆ.
ಹ್ಞೂ.
ಎಲ್ಲ ಅನ್ನೋದು ಚೆನ್ನಾಗಿದೆ.
ಗಾಡಿ ಡೆಂಟು ಕ್ರ್ಯಾಚಸ್ ಏನಿಲ್ಲ ನನ್ನ ಗಾಡಿಯಲ್ಲಿ?
ಡೆಂಟ್ಸು ಅಂತ ಏನೂ ಇಲ್ಲ.
ಹ್ಞೂ. ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲ ತಾನೆ ಗಾಡಿ?
ಹಾ ಹಾ, ಇಲ್ಲ ಇಲ್ಲ ಇಲ್ಲ, ಆ ತರ ಆಕ್ಸಿಡೆಂಟ್ ರೀಪೇಂಟಿಂಗ್ ಅನ್ನೋದು ಯಾವ ತರನೂ ಇಲ್ಲ.
ಹ್ಞೂ ಹ್ಞೂ.
ಒಂದ್ ಸ್ವಲ್ಪ ಇದು ಆಗಿದೆ ಅಷ್ಟೇ ಗೋಡೆಗೆ, ಡೆಂಟ್ಸ್ ಅಂತ ಏನೂ ಇಲ್ಲ ಬಿಡಿ.
ಹೌದಾ?
ಡೆಂಟ್ಸ್ ಹಾ, ಚೆನ್ನಾಗಿದೆ.
ಇದೆಲ್ಲೈತೆ ಲೊಕೇಶನ್ ಗಾಡಿ?
ಇದು ಲೊಕೇಶನ್ ದಾವಣಗೆರೆ.
ದಾವಣಗೆರೆ ಅಲ್ಲಿ ಲೋಕಲೇನಾ?
ಹೌದು ಹೌದು ಹೌದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಈ ಗಾಡಿಗೆ ನಾಲ್ಕು ಲಕ್ಷ ಅರವತ್ತು ಸಾವಿರ ಹೇಳ್ತೀನಿ.
ನಾಲ್ಕು ಅರವತ್ತು?
ಹೌದು.
ನಾಲ್ಕು
ಅವ್ರು ಪೂರಾ ಕ್ಯಾಶ್ ತಂದ್ರೆ ಕೊಟ್ರೆ ಅಂತ ಹೇಳಿದ್ರೆ ಒಂದ್ ಐದ್ ಸಾವಿರ ಹೆಚ್ಚು ಕಡಿಮೆ ಕೊಡ್ತೀನಿ.
ಒಂದು ಐದು ಸಾವಿರ ಚಿಕ್ಕ ಮಾಡಿಕೊಡ್ತೀರಾ?
ಹೌದು ಹೌದು.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾ, ನಿಮ್ ಕಡೆಯಿಂದ ಬಂದ್ರೆ ನಾನು ಕೊಡ್ತೀನಿ.
Thank you.
ಹೌದು.